ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಒಬ್ಬರು ಗಾಯಕರಿದ್ದಾರೆ, ಪರಭಾಷೆಯವರು. ಎಲ್ಲರೂ ಆಲ್ರೆಡಿ ನ್ಯೂಸ್ ಕ್ಯೂಸಲ್ಲೆಲ್ಲ ನೋಡ್ತಾ ಇದ್ದೀರಿ. ಏನಪ್ಪ ಅಂದರೆ ಅವರು ಸೋನು ನಿಗಮ್. ಸೋನು ನಿಗಮ್ ಅವರು ಕೆಲವೊಂದು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬಿಟ್ಟು ಹಾಡು ಹೇಳ್ತಾ ಇರ್ತಾರೆ. ನಮ್ಮ ಹುಡುಗರುಗಳು ಇರ್ತಾರಲ್ಲ, ಅವರು kannada ಅಂತ ಕೇಳ್ತಾರೆ. kannada ಅಂತ ಕೇಳ್ದ ಅಡಿಕೆ ಒಯ್ಯಂಗೆ ಎಲ್ಲೋ ಇಲ್ಲೂ ತಿಕಾವುರಿ, ಹ್ಮ್ ಇಲ್ಲದ್ದೇ ತಿಕಾವುರಿ ಅವನಿಗೆ. ಬೆಳೆಯಕ್ಕೆ ಮಾತ್ರ kannada ಬೇಕು, ಕರ್ನಾಟಕ ಬೇಕು, ಕರ್ನಾಟಕ ಜನತೆ ಬೇಕು. ಹಾಂ, ಬೆಳೆದಾದ್ಮೇಲೆ kannada kannada. ಹ್ಮ್ ಅದಕ್ಕೂ ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಇರೋದಕ್ಕೆ ಏನು ಸಂಬಂಧ? ಇವನ್ ತಲೆ ಒಳಗೆ ಏನು ಮಡಿಕೊಂಡವ್ ಇವನು? ಹ್ಮ್ ಫಸ್ಟ್ ಆಫ್ ಆಲು ನಮ್ಮ ಕರ್ನಾಟಕದಲ್ಲಿ ಕನ್ನಡದವ್ರಿಗೆ ಪ್ರೋತ್ಸಾಹ ಕೊಡಿ. ಮ್ಯೂಸಿಕ್ ಡೈರೆಕ್ಟರ್ಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಯಾರ್ಯಾರು ಫಿಲಮ್ ಪ್ರೊಡ್ಯೂಸ್ ಮಾಡ್ತೀರಾ ಅವರುಗಳಾಗಿರ್ಬೋದು, ಅವರೆಲ್ಲ ಮೊದಲು ಕನ್ನಡದವ್ರಿಗೆ ಕೊಡಿ. ಏನಾಗ್ಬಿಡ್ತದೆ, ಒಂಚೂರು ಕಮ್ಮಿ ಓಡ್ತದ ನಿಮ್ದು ಇದು, ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಆಗ್ಬೋದೇನಪ್ಪ, ಆ ಥರ ಏನಾಗಲ್ಲ. ಯಾಕೆಂದ್ರೆ ಅವನಿಗಿಂತ ಚೆನ್ನಾಗಿ ಆಡೋರು ನಮ್ಮ ಕರ್ನಾಟಕದಲ್ಲಿ ತುಂಬಾ ಗಾಯಕರಿದ್ದಾರೆ. ಅವ್ರು ಕೂಟಾಡ್ಸಿ ಹೊಸ ಹೊಸ ಪ್ರತಿಭೆಗಳಿಗೆ ಚಾನ್ಸ್ ಕೊಡಿಸಿ. ಅವನು ಯಾವನೋ ಮಕ್ಕಿಲ್ಲದ ಅಂತ ಕರ್ಕ ಬಂದ್ಬಿಟ್ಟು ಇಲ್ಲಿ ಅವನು ಬಂದು ನಮ್ಮ ಕನ್ನಡದ ಬಗ್ಗೆ ಮಾತಾಡೋದು. ಹ್ಮ್ ಏನ್ರಿ ಇದೆಲ್ಲ? ಹಾ, ಏನ್ ಎಲ್ಗ್ ಹೋಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ? ಏನ್ ಆಗ್ತಾ ಇದೆ ಅಂತ ಗೊತ್ತಾಯ್ತಿಲ್ಲ. ಪರಭಾಷೆಯರು ಜಾಸ್ತಿ ಆಗ್ಬಿಟ್ಟವ್ರೆ. ಬರ್ಲಿ, ಬಂದ್ರ ಕೆಲಸ ಮಾಡಿದ್ರ, ಸಂಬಳ ತಗೊಂಡ್ರ, ತಿಂದ್ರ, ಉಂಡ್ರ ಹೋಗ್ಬೇಕು. ಅದ್ ಬಿಟ್ಬಿಟ್ಟು ಕನ್ನಡದಲ್ಲಿ ಏನೋ ಒಂಥರ ಮುಜುಗರವಾಗಿ ಮಾತಾಡೋದು ಎಲ್ಲ ಯಾಕೆ ಬೇಕು? ಹ್ಮ್ ನಾನೇನ್ ಹೇಳ್ತೀನಿ ಗೊತ್ತಾ, ಸೋನು ನಿಗಮ್ದ ಹಾಡೇ ಕೇಳ್ಬೇಡಿ ಯಾರನ್ನು ಕೂಡ. ಅವಾಗ ಗೊತ್ತಾಗ್ತದೆ ಬೈಕಾಟ್ ಸೋನು ನಿಗಮ್. ಒಂದ್ಸತಿ ಬಿಸಿ ಮುಟ್ಸ್ಬಿಟ್ರೆ ಇನ್ಯಾರೋ ಅವನಿಗೆ ಕರ್ದು ಕೊಡಲ್ಲ ಕೆಲ್ಸನ. ಅರ್ಥ ಮಾಡ್ಕೊಂಡಿದ್ದೀರಾ ಕರ್ನಾಟಕ ಜನತೆಗಳು ಅನ್ಕೋತೀನಿ. ಏಕೆಂದ್ರೆ ಅವರೆಲ್ಲ ಯಾರು ಕೂಡ ಅವರು ಸಮರ್ಥಿಸ್ಕೋಬಹುದು, ಸೋನು ನಿಗಮ್ ಇಲ್ಲ ಅದ್ ಸರಿ ಅಂದ್ರು ಇದು ಸರಿ ಅಂದ್ರು ಸಮರ್ಥಿಸ್ಕೋಬಹುದು. ಆದ್ರೆ ನಮ್ಮ ಜನತೆಗಳು ಏನಿದೀವಲ್ಲ ನಾವು ನಾವು ಅವ್ರ ಹಾಡುಗಳನ್ನೇ ನೋಡ್ದೆ ಹೋದ್ರೆ, ಕೇಳ್ದೆ ಹೋದ್ರೆ ಆವಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ತದೆ ನಮ್ಮ ಕನ್ನಡಿಗರ ಪವರ್ ಏನು. ಕರ್ನಾಟಕದಲ್ಲಿ ಇದ್ಕೊಂಡು ಕರ್ನಾಟಕದ ಅನ್ನ ತಿಂದು ಕರ್ನಾಟಕನೇ ವ್ಯಂಗ್ಯವಾಗಿ ಮಾತಾಡೋಂಥ ಒಂದು ಪರಿಣಾಮ ಏನಾಗ್ತದೆ ಅಂತ ಅವ್ರಿಗೆ ತೋರಿಸ್ಬೇಕು ಸ್ನೇಹಿತರೆ. ಇಷ್ಟು ಹೇಳ್ತಾ ಎಲ್ರಿಗೂ ನಮಸ್ಕಾರ.